ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪರಮ ಪೂಜ್ಯರಾದಂತಹ ಉಭಯ ಗುರುವರೇಣ್ಯರ ಪುರಪ್ರವೇಶದ ಕಾರ್ಯಕ್ರಮದ ವಿಡಿಯೋವನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನೀವೆಲ್ಲರೂ ಆ ವಿಡಿಯೋವನ್ನು ನೋಡಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಯಾಕೆಂದರೆ ಈ ವಿಡಿಯೋ ಆ ವಿಡಿಯೋದ ಮುಂದಿನ ಭಾಗ ಅಂತಲೇ ಹೇಳ್ಬೋದು. ಎರಡು ಗುರುಗಳು ಕೂಡ ಅಭ್ಯುದಯದಲ್ಲಿ ವಾಸ್ತವ್ಯವನ್ನು ಹೂಡಿದಾಗ ಭಕ್ತರೆಲ್ಲರೂ ಗುರುಗಳ ದರ್ಶನಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆವಾಗೆಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ನಡೀತಾನೆ ಇರುತ್ತೆ. ಪಾದಪೂಜೆ ನಡೆಯುತ್ತೆ, ರುದ್ರಾಭಿಷೇಕ ಹೀಗೆಲ್ಲ ನಡೀತಾ ಇರುತ್ತೆ. ಇವತ್ತಲ್ಲಿ ಬೆಳಗ್ಗೆ ಎಲ್ಲ ಪಾದಪೂಜೆ ಇತ್ತು, ಸಾಯಂಕಾಲ ರುದ್ರಾಭಿಷೇಕ ಇತ್ತು. ರುದ್ರಾಭಿಷೇಕ ಅಂತಂದರೆ ಒಬ್ಬರ ಕಂಠದಿಂದ ಹೇಳುವಂತಹ ರುದ್ರವನ್ನು ಕೇಳೋದಕ್ಕೇನೆ ಮೈ ರೋಮಾಂಚನ ಆಗುತ್ತೆ. ಅದರಲ್ಲೂ ಕೂಡ ಹಲವಾರು ವೈದಿಕರ ಕಂಠದಿಂದ ಹೊರಹೊಮ್ಮುವಂತಹ ರುದ್ರವನ್ನು ಕೇಳಬೇಕು ಅಂತಂದರೆ ಅದೊಂಥರ ಪುಣ್ಯ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಮಾತೃಮಂಡಳಿಯ ಮಹಿಳೆಯರೆಲ್ಲರೂ ಬೆಳಗ್ಗೆನೇ ಸೇರಿದ್ವಿ. ಅಲ್ಲಿ ಮಧ್ಯಾಹ್ನ ಊಟ ಆದ ನಂತರ ನಾವೆಲ್ಲ ಕೆಲವೊಬ್ಬರು ವಾಪಸ್ ಬಂದರು, ಕೆಲವೊಬ್ಬರೆಲ್ಲ ಸಾಯಂಕಾಲ ರುದ್ರಾಭಿಷೇಕಕ್ಕೆ ಅಂತ ಅಲ್ಲೇ ಉಳ್ಕೊಂಡ್ರು. ಆ ರುದ್ರಾಭಿಷೇಕದ ವಿಡಿಯೋವನ್ನು ಕೂಡ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡಬಹುದು. ನಿಮಗೂ ಕೂಡ ಆ ವಿಡಿಯೋವನ್ನು ನೋಡಿ ತುಂಬ ಖುಷಿಯಾಗತ್ತೆ, ಧನ್ಯತಾ ಭಾವವನ್ನು ಹೊಂತೀರಿ ಅಂತ ಅನ್ಕೋತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆಯೇ ಅಲ್ಲಿ ಇವತ್ತು ಜಿಲೇಬಿಯನ್ನು ಮಾಡ್ತಾಯಿದ್ರು, ಅವರನ್ನು ಕೂಡ ಮಾತಾಡ್ಸೋಣ ಬನ್ನಿ. ಹೇಗೆ ಮಾಡಿದ್ದೇಳಿ ಹೇಳ್ಬಿಡಿ ಭಟ್ರೆ, ನಿಮ್ಮ ಹೆಸರು ಹೇಳ್ಕೆ ಬಿಡಿ.
ನನ್ನ ಹೆಸರು ಅನಂತ ಹೆಗಡೆ ಹೇಳಿ.
ಹಾಂ.
ಸಿರ್ಸಿ ಹತ್ರ ಕಕ್ಕೋಡು ಹೇಳಿ. ಜಿಲೇಬಿ ಮಾಡೋದು.
ಜಿಲೇಬಿ ಸ್ಪೆಷಲಿಸ್ಟು.
ಜಿಲೇಬಿ ಸ್ಪೆಷಲಿಸ್ಟು ಅಲ್ಲ, ಏನಾದರೂ ಇದು
ಹಾಂ.
ಸಾವಯವ.
ಅಲ್ಲ ಅಲ್ಲ, ಫಸ್ಟ್ ಹಿಟ್ಟು ಕಲಸೋದ್ರಿಂದ ಒಂಚೂರು ಹೇಳ್ಬಿಡಿ ಮೆಥಡ.
ಹುಳಿ ಮಜ್ಜಿಗೆ, ಬಿಸಿ ನೀರು.
ಹಾಂ. ಹುಳಿ ಮಜ್ಜಿಗೆ, ಬಿಸಿ ನೀರು, ಲಿಂಬು ಅಳತೆ ಇದ್ದ?
ಲಿಂಬು. ಹಾಕಿ. ಹಾಂ, ಕೆಜಿಗೆ ಒಂದು.
1 ಕೆಜಿಗೆ ಒಂದು ಲಿಂಬುನಾ?
ಲಿಂಬು ಬೇಕು.
ಮಜ್ಜಿಗೆ ಎಷ್ಟು ಬೇಕು? ಹುಳಿ ಮಜ್ಜಿಗೆ
ಒಂದು ಅರ್ಧ ಲೀಟರ್ ಮಜ್ಜಿಗೆ ಬೇಕು.
ಅರ್ಧ ಲೀಟ್ರ್ ಮಜ್ಜಿಗೆ. ಕಡೆಗೆ?
ಕಡೆಗೆ ಮೈದಾ ಹಿಟ್ಟು.
ಹಾಂ.
ಸ್ವಲ್ಪ ಕಡಲೆ ಹಿಟ್ಟು.
ಕಡಲೆ ಹಿಟ್ಟು ಎಷ್ಟು ಹಾಕ್ತಿ? 1 ಕೆಜಿ ಮೈದಾ ಹಿಟ್ಟಿಗೆ ಎಷ್ಟು ಕಡಲೆ ಹಿಟ್ಟು?
ಒಂದು ಮುಷ್ಟಿ.
ಒಂದು ಮುಷ್ಟಿ ಕಡಲೆ ಹಿಟ್ಟು ಹಾಕ್ತಿ.
ಈ ಸಕ್ಕರೆ ಪಾಕ.
ಸಕ್ಕರೆ ಪಾಕ.
ಸಕ್ಕರೆ ಪಾಕ.
ಸಕ್ಕರೆ ಪಾಕದ ಹದ ಯಾವ್ದು ಮಾಡ್ಕೇತಿ? ಒಂದೆಳೆ ಲಾಡಿಗೆಲ್ಲ ಮಾಡ್ದಂಗೆ ಲಾಡಿನ ಪಾಕನೇ ಅಲ್ದ?
ಎಳೆ ಎಳೆ.
ಎಷ್ಟೊತ್ತು ಸಕ್ಕರೆ ಪಾಕದಲ್ಲಿ ನೆನೆಸಿಡ್ತಿ ಜಿಲೇಬಿಯ?
ಪಾಕ ಒಂದು 5 ನಿಮಿಷ.
5 ನಿಮಿಷ ಸಾಕು ಅಲ್ದ?
ನಿಮಿಷ ಸಾಕು.
ಈ ಹದಕ್ಕೆ ಅಲ್ದ?
ಈ ಹದಕ್ಕಿದವು.
ಹೌದು, ಜನ ನೋಡ್ದವಕ್ಕೆ ಒಂದು ಮಾಡಲೊಂದು ಐಡಿಯಾ ಬಂತು.
ಆ ಕಾರೊಂದು ಖಾರ ಜಿಲೇಬಿ.
ಜಿಲೇಬಿ ಹೌದು, ಹಾಕದ್ ತೋರ್ಸದ್ದ. ಚಲೋ ಮಾಡಿ ಮಾಡಿದ್ರು ಹೇಳಲ್ಲ ವಿಡಿಯೋದಲ್ಲಿ. ಹಾಂ. ಜಿಲೇಬಿ ಮಾಡಲ್ ಬಂದಿದ್ರೆ ಹೇಳಕತ್ತು.
ನಿನ್ನೆ ಕೇಸರಿ, ಇವತ್ತು ಜಿಲೇಬಿ.
ಗ್ರಂಥವನ್ನು ಹೇಳಿಲ್ಲ ಅಂತಾದರೆ ಅದು ಹವ್ಯಕ ಊಟ ಪದ್ಧತಿನೇ ಆಗಲ್ಲ. ಗ್ರಂಥವನ್ನು ಕೂಡ ಇವತ್ತಿನ ಊಟದಲ್ಲಿ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಇವತ್ತು ನೀವು ಕೇಳ್ಬೋದು.
ಆಭರಣಮಸ್ತು ಯುಗಾಂತರೇ ವಾ ನ್ಯಾಯಾತ್ಪಥಃ ಪ್ರವಿಚಲಂತಿ ಪದಂ ನ ಧೀರಾಃ. ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯನ್ ಸರ್ವಜ್ಞನೊಬ್ಬಂ ನರಂ, ಫಲವಂ ಪಳ್ಳ ಸಮುದ್ರ ವೈಹರ ಹರ ಶ್ರೀ ಚನ್ನ ಸೋಮೇಶ್ವರ. ಉಳುರಾಜಂ ಕಳೆಗುಂದಿ ಪೆಚ್ಚದಿಹನೆ ನ್ಯಕ್ರೋಧ ಬೀಜಂ ಕೆಲಂ ಪಿಡಿದು ಸಿಡಿದುಂ ಪೆರ್ಮರವಾಗದೆ ಎಳೆದರು ಎತ್ತಾಗದೆ ಹೋದರು ಬಿಡಿ ಬಣ್ಣಾಗದೆ ದೇವರೊನ್ನೆಯದಿರಲ್ ಕಾಲಾನುಕಾಲಕ್ಕೆ ತಾಂ ಬಳವಂಬಲ್ಲಿದನಾಗನೇ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ. ಇಲ್ಲಿ ನೋಡ್ಬೋದು ಸ್ವಚ್ಛ ಬಾಳೆ ಅಭಿಯಾನವನ್ನು. ಹಾಗೆಯೇ ಇಲ್ಲಿ ವೈದಿಕರೆಲ್ಲರೂ ಎಲ್ಲ ರೆಡಿಯಾಗಿದ್ದಾರೆ. ಇವಾಗ ಸ್ಟಾರ್ಟ್ ಆಗುತ್ತೆ ರುದ್ರಾಭಿಷೇಕ. ಅದರ ವಿಡಿಯೋವನ್ನು ಕೂಡ ನೀವು ಇವಾಗ ನೋಡಬಹುದು.
ಹರ ಹರ ನಮಃ ಪಾರ್ವತೀಪತಯೇ ಹರ ಹರ ಮಹೇಶ್ವರ ಸ್ವಾಮಿನೇ ನಮಃ. ನೀರಾಜನಂ ಸಂದರ್ಶಯಾಮಿ.
बहुरायस्पोषायराजास्तु सोमो वा एतस्य राज्यमादत्ते। यो राजा सन्राज्यो वा सोमेन यजते। येन सुवामेतानि हवीगुंसि भवन्ति। एतावन्तो वै देवानागुं सवाः। त एवास्मै सवान् प्रयच्छन्ति। त एनं पुनः सुवन्ते राज्याय। देवसो राजा भवति। राजाधिराजाय प्रसख्यशालिने नमो भयं वै श्रवणाय कुर्महे। स मे कामान् कामकामाय मह्यम् कामेश्वरो वै श्रवणो ददातु। कुबेराय वै श्रवणाय महाराजाय।
ನಾಥಂ ಸರ್ವಲೋಕೈಕನಾಥಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶಂಕರಾಯ ನಮಃ. ಜೈ.